રામ ને ની કે ઓંગોગરા બા ઓંગોગરા ઓયેલા નહી આયેલા નહી ઓયેલા આયેલા નહી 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 આય

ए मुस्लिम बच्चा मुस्लमान चप्पल चप्पल क्या चप्पल क्या मुस्लिम क्या चप्पल क्या है ही वहीं पे ढोला नहीं वहीं पे ढोला है ए तुम्हारा क्या है ए वहीं ना દસપ દાશપ અમ એ કિરણ ના પેપર નું નોબલ ગેલફ્રેન્ડ હેય ધારા નાળુ મગમતી બેટલા મગમતી પકટલા દેવંગા બાપ નાયનાનોડ ઉડકા એમ દીજે કયો તો બાપ ફોપ પર આવે સ્કોર રાપર ઇદાનંગા આલેન ગેમ હે દંડા ઇંગા આલેન ગેમ હે દંડા அக்கட <laughs> ஒ <laughs> ಇಂಟರ್ನೆಟ್ ಏನಾಗಲ್ಲ ಹ ಇರ್ಲಿ ಏನಾಗಲ್ಲ

ಮಾಡ್ತೇನಪ್ಪ <imitra> <imitra> ಚಿಕನ್ ಮಟನ್ ಅಂತ ರಸ್ತರಿ ಸಾಂಬಾರ್ ಅಟ್ಲೆ ರೊಂದ್ ಬಗಿಟ್ಲ ಎಸ್ಕೊಂಡು ಹಾಸ್ಟ್ರಿ ನೋಡಿ ಇದು ಕೋಟೆ ಕೈ ಜಾತ್ರೆ ಇಲ್ಲಿ ಪ್ರತಿ ವರ್ಷನೂ ಇದೇ ತರ ಮಾಡ್ತಾರೆ ಇಲ್ಲಿ ಎಲ್ಲ ನಾನ್ ನಾನ್ವೆಜ್ಜ ಫಸ್ಟ್ ದೇವ್ರ ಪೂಜೆ ಮಾಡಿ ಅಲ್ಲಿ ನೈವೇದ್ಯ ಇಕ್ಕಿ ಆಮೇಲೆ ಇಲ್ಲಿ ಅಡಿಗೆ ಮಾಡಿ ಇಲ್ಲಿ ಅಡ್ಗೆ ಮಾಡಿ ಎಲ್ಲ ತರಗ ವ್ಯವಸ್ಥೆ ಮಾಡ್ಕೊಂಡು ಮುದ್ದೆಯಿಂದ ಹಿಡಿದು ಎಲ್ಲ ತರಗ ಚಿಕನ್ ಆಗಲಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ ಹಾಗಾಗಿ ಇವತ್ತು ಈ ಜಾತ್ರೆ ಇರೋದ್ರಿಂದ ಇಲ್ಲಿ ಬಂದಿದ್ದೆ ನಿಮ್ಮೂರಲ್ಲಿ ಯಾವ ತರ ಮಾಡ್ತಾರೆ ನಮ್ಗಂತೂ ಗೊತ್ತಿಲ್ಲ ನಮ್ಮೂರ ಕಡೆ ಇದೇ ತರಾನ ಮಾಡ್ತಾರೆ ಹಾಗಾಗಿ ನಿಮ್ಗೆ ತೋರಿಸೀನಿ

ನೋಡೇ ಪೂರ್ತಿ ಒಂದೇ ಲೈನ್ ತೋರಿಸಿದ್ದಾರೆ ಹಾಗಾಗಿ ಇದು ಜಾತ್ರೆ ಇದ್ದಂಗೆ ನೋಡಿ ಜಾತ್ರೆ ಇದ್ದಾರೆ ಜನ ಅಂತ ನೀವು ನೋಡ್ಬೇಕು ಜಾತ್ರೆಯಲ್ಲಿ ವಿಶೇಷವಾದದ್ದು ಕೋಟೆಗಾರ ಅಕ್ಕಮ್ಮನ ಜಾತ್ರೆ ಇದು ಪ್ರತಿ ವರ್ಷವೂ ನಮ್ಮ ಸರ ತಾಲೂಕಿನ ಸುಗ್ಗಿ ಹಬ್ಬಿಯ ಜಗಣಿ ಗ್ರಾಮದಲ್ಲಿ ನಡೆಯುವಂಥ ಈ ಜಾತ್ರೆ ಹಾಗಾಗಿ ಇವತ್ತು ಲಜೆ ಹಾಕ್ಕೊಂಡು

ಕಿವಿ ಇದೆ ಇನ್ನೊಂದು ಏನಿದೆ ತೋರಿಸಿ ಇಲ್ಲೇ ಕಾಳ ಇನ್ನೊಂದು ಇನ್ನು ಬಂದಿಲ್ಲ ಮಾಡ್ತಾರ ಮಾಡ್ತಾರ ಈ ಕೋಟೆಗಾರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ರಿ ವರ್ಷ ವರ್ಷ ನಡೀತಿದೆ ಈ ವರ್ಷದಿಂದಲ್ವಾ ಮಾಡ್ಕೊಂಡಿರಿ ಸುಮಾರ ನಮಗೇನ ಗೊತ್ತಿಲ್ಲ ನಮಗ್ ನೆನಪ ನಮ್ ನಮ ವರ್ಷ 30 ವರ್ಷದಿಂದ ನಡೀತಾ ಇದೆ 30 ವರ್ಷದಿಂದ ನಡೀತಾ ಇದೆ ಸುಮಾರ ಇಲ್ಲಿ ನಾನ್ ವೆಜ್ ಮಾಡೋದು ಎಲ್ಲ ಎಲ್ಲ ನಾನು ಎಲ್ಲ ಮಿಕ್ಸ್ ಏ ಹಾ ಎಲ್ಲ ಭಕ್ತಾದಿಗಳ ಬಿಟ್ಟಿದಲ್ಲ ಮಿಕ್ಸ್ ಹಾಕಿಬಿಡ್ರೋ ಎಲ್ಲ ನಿಮ್ಮ ಊರವರೆ ನೀವು ಒಬ್ರೇ ಸೇರ್ಕೊಂಡು ನಿಮ್ ಊರ ಮಾತ್ರ ಗ್ರಾಮಸ್ಥರ ಮಾತ್ರ ಹಾಕೊಂಡು ಮಾಡ್ತಾ ಇದ್ದೀರಾ ಸುಮಾರ ಬರ್ತಾರೆ ಎಲ್ಲ ಇಲ್ಲಿಗೆ ಹೌದು ಸುಮಾರ ವರ್ಷಗಳಿಂದ ಈ ತರ ಇತಿಹಾಸ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಇದೆ ತರ ಇನ್ನೂ ಮುಂದೆಲೂ ಹೆಚ್ಚಾಗಿ ನರ್ಸ್ಕೊಂಡು ಬರ್ತೀರಾ ನಿಮ್ಮ अपील ಗೆ ಇದೆ ತರ ಇರ್ಲಿ ಅಂತ ನಾವು ಹೇಳ್ತೀನಿ ಹೌದು Nishaare, mudzake ribai inter시에.. Sасar shake it all right? Fiyaa差anitheập operulara..! Yek, pota siyavas 없는 lohu四 tradedata maasilla.. ..or even a petir climb to become a disappearstoрас numero.. ..haidim oldie ego bah-gite.. ..or even as tu自己ладir otra ig Performance Hamimasete.. ..ate xie.. ..ashir.. ..ôx etaharre shade.. ..à tip nênity.. ..amo creates deme.. ..a tens覆ā partenめて.. ..hipi authenticato.. Lá y realmente harid, ..ee.. Popeye, ..ate illyaええ nair kheo ..etahi Factory trainer.. ..ọuntiyeto pot LGBTQ.

अपन जा रहे किसका अरे जब क्लियर हुआ क्या नौस्ता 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 आपने क्या किया नहीं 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 �